ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಪಾರ್ವತಿ ಪ್ರಚೋದಯಾತ್ ಸ್ವಾಹಾ.
ಪಾರ್ವತ್ಯಾಯ ನಮಃ.
ಓಂ ಗಣಾಂಬಿಕಾಯ ವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್ ಸ್ವಾಹಾ.
ಮಹಾಗೌರ್ಯೈ ನಮಃ.
ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಸರ್ವಮಂಗಲಾಯ ನಮಃ.
ಓಂ ಸ್ವಾಹಾ.
ಮಹಾರುದ್ರಾಯ ನಮಃ.
ಓಂ ಪೀತಸಂಗಾಯ ವಿದ್ಮಹೇ ವೇದಪಾದಾಯ ಧೀಮಹಿ ತನ್ನೋ ವೃಷಭ ಪ್ರಚೋದಯಾತ್ ಸ್ವಾಹಾ.
ಓಂ ಈಶ್ವರಾಯ ನಮಃ.
ಪುರುಷಾಯ ವಿದ್ಮಹೇ ಮಹಾವೀರಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್ ಸ್ವಾಹಾ.
ಷಣ್ಮುಖದೇವತಾಯ ನಮಃ.
ಓಂ ಕಾರ್ತಿಕೇಯಾಯ ವಿದ್ಮಹೇ ಸುಬ್ರಹ್ಮಣ್ಯಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್ ಸ್ವಾಹಾ.
ಷಣ್ಮುಖದೇವತಾಯ ನಮಃ.
ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮಾಶಿವೋ ಮೇ ಸದಾಶಿವೋ ಸ್ವಾಹಾ.
ಮಹಾಲಕ್ಷ್ಮೀ ನಮಃ.
ಓಂ ವಿಚಾರಿಪಾಯ ವಿದ್ಮಹೇ ಬ್ರಹ್ಮಪತ್ನೋ
ಸರಸ್ವತ್ಯಾಯ ನಮಃ.
ಓಂ
ಆದಿತ್ಯದೇವತಾಯ ನಮಃ.
ಕಲಕೇರಿ ಕಂದ ಶ್ರೀ ವಿದ್ಯಾನಂದ ಜಾಲಹಳ್ಳಿ ಮಠದ ಗುರುಪಟ್ಟ ಪಡೆದ ಶ್ರೀ ಶಟಸ್ಥಲ ಬ್ರಹ್ಮ ಜಯಶಾಂತನಾದ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವಿಶ್ವನಾಥ ಅನ್ನಪೂರ್ಣ ಮಾತಾ ಕಿ ಜೈ. ಅಂಬ ಜೈ ನಮಃ ಪಾರ್ವತಿ.
ಲಿಂಗನ ಪರ, ಭವ್ಯ ಪರ, ಪರಮೇಶ್ವರಿಯ ಪರ, ಕಾಶಿ ವಿಶ್ವನಾಥೇಶ್ವರ ಲಿಂಗನ ಪರ, ರಾಜನ ಪರ, ಮಲ್ಲನ ಪರ, ಲಿಂಗನ ಪರ.
ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ಮಾನ್ ಭವದ್ಭವಾಯ ನಮಃ. ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಬಲವಿಕರಣಾಯ ನಮಃ, ಬಲಾಯ ನಮಃ, ಬಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ನಮೋ ಮನನ್ಮನಾಯ ನಮಃ. ಓಂ ಅಘೋರೇಭ್ಯೋ ಸಘೋರೇಭ್ಯೋ ಚಿತ್ಸ್ವರೂಪಕಂ ಚಿದಂಗಂ ಶವಾಕಾರಂ ಚಿದ್ಭಸ್ಮಲಿಂಗಧಾರಣಂ ಭಸ್ಮಂ ಧಾರಯಾಮಿ.
ಚೈತನ್ಯಂ ಪರಮಾನಂದ
ಸೌರಭ್ಯ ಪರಿಪೂರ್ಣ ಜಗಂಧರಂ ಪರಮಂ ಕೃಪಯಾ ಪರಮೇಶ್ವರ.
ಕಲಕೇರಿ ಕಂದ ಶ್ರೀ ವಿದ್ಯಾನಂದ, ಜಾಲಹಳ್ಳಿ ಮಠದ ಗುರುಪಟ್ಟ ಪಡೆದ ಶ್ರೀ ಶಟಸ್ಥಲ ಬ್ರಹ್ಮ ಜಯಶಾಂತನಾದ.
ಗುರುಗಳ, ಇವತ್ತು ಈ ಕಲಕೇರಿ ಭಾಗದಲ್ಲಿ ಜಾಲಹಳ್ಳಿ ಅಪ್ಪರಂದರೆ ಒಂದು ಹೆಸರಿತ್ತು ಮತ್ತು ಒಂದು ಒಳ್ಳೆಯವಾಗಿರ್ತಕ್ಕಂಥ ಗುರುಗಳು ಅಂತಕ್ಕಂಥ ಸ್ಥಾನದಿಂದ ಎಲ್ಲ ಜನರು ಪೂಜಿಸ್ತಾ ಇದ್ದರು. ಇವತ್ತು ಈ ಒಂದು ಜಾತ್ರಾ ಮಹೋತ್ಸವವನ್ನು 2 ವರ್ಷದಿಂದ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವದ ಪೂರ್ವ ತಯಾರಿಗಳು ಮತ್ತು ಸಿದ್ಧತೆಗಳು ಯಾವ ರೀತಿಯಾಗಿ ಹಮ್ಮಿಕೊಂಡಿದ್ರಿ?
ಶ್ರೀ ಜಗದಾರಾಧ್ಯ ಜಯಶಾಂತ ಲಿಂಗೇಶ್ವರ ಜಾತ್ರಾ ಮಹೋತ್ಸವವು ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ವಿದ್ಯಮಾನ್ಯ ಶಿವಾಭಿನವ ಶಿವಾಚಾರ್ಯ ರತ್ನ ಜಯಶಾಂತಲಿಂಗೇಶ್ವರ ಪೂಜ್ಯ ಅಪ್ಪಾಜಿಯವರ ಪಾವನ ಸಾನ್ನಿಧ್ಯದಲ್ಲಿ 2 ದಿನಗಳ ಕಾಲ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ದಿನಾಂಕ 8ನೇ ತಾರೀಕು ಕರ್ತೃ ಜಯಶಾಂತಲಿಂಗೇಶ್ವರಿಗೆ ಮಹಾರುದ್ರಾಭಿಷೇಕ, ಮಹಾಮಂಗಳಾರತಿ ಮತ್ತು ಸಾಯಂಕಾಲ ಧರ್ಮಸಭೆ ನಡೀತಾ ಇದೆ. ಧರ್ಮಸಭೆಯಲ್ಲಿ ಪೂಜ್ಯ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಪೂಜ್ಯ ಅಪ್ಪಾಜಿಯವರು ಮಹಾ ಸನ್ನಿಧಾನವನ್ನು ವಹಿಸ್ತಾ ಇದ್ದಾರೆ. ಮೊದಲಿಗೆ ಓಂಕಾರ ಧ್ವಜಾರೋಹಣದೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭಗೊಳ್ತಾ ಇದೆ. ಈ ಓಂಕಾರ ಧ್ವಜಾರೋಹಣ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಕಲಕೇರಿ ಇವರ ಅಮೃತ ಹಸ್ತದಿಂದ ನೆರವೇರುತ್ತದೆ. ಸಾಯಂಕಾಲ 6 ಗಂಟೆಗೆ ಜೀವನ ಜಾಗೃತಿ ಸಂಗೋಷ್ಠಿ ಕಾರ್ಯಕ್ರಮ ನಡೀತಾ ಇದೆ. ಈ ಜೀವನ ಜಾಗೃತಿ ಸಂಗೋಷ್ಠಿಯ ಪಾವನ ಸಾನ್ನಿಧ್ಯವನ್ನು ಶ್ರೀಮಠದ ಒಡೆಯರು ವಹಿಸ್ತಾ ಇದ್ದಾರೆ. ಉದ್ಘಾಟನೆಯನ್ನು ಶ್ರೀ ಮಾನೇಪುರ ಶಿವಕುಮಾರ ಮಹಾಸ್ವಾಮಿಗಳು ದುರ್ದುಂಡೇಶ್ವರ ಮಠ ಕೊಡೇಕಲ್ ಅವರು ವಹಿಸಿದ್ದಾರೆ. ಅದೇ ರೀತಿಯಾಗಿ ಸಮ್ಮುಖವನ್ನು ಶ್ರೀ ಮಡಿವಾಳೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಗದ್ದಿಗೆ ಮಠ ಕಲಿಕೇರಿಯವರು ಮತ್ತು ಉಪಸ್ಥಿತಿಯಾಗಿ ಪರಮ ಪೂಜ್ಯ ರವಿಕಿರಣ ದೇವರು, ಅದೇ ರೀತಿಯಾಗಿ ಜ್ಯೋತಿಷ್ಯ ರತ್ನ ರಾಮಲಿಂಗ ಮಹಾಸ್ವಾಮಿಗಳು ಚಬನೂರ ಮತ್ತು ಸಿದ್ಧಲಿಂಗ ದೇವರು ಖಾಸಗತೇಶ್ವರ ಮಠ ಹಾಗೂ ಶಿವಕುಮಾರ ಮಹಾಸ್ವಾಮಿಗಳು ಕೆರಟಿಗಿ ಈ ರೀತಿಯಾಗಿ 8ನೇ ತಾರೀಕಿನ ಧರ್ಮ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈಗ 9ನೇ ತಾರೀಕಿನ ಕಾರ್ಯಕ್ರಮ ಬೆಳಗ್ಗೆ 5 ಗಂಟೆಗೆ ಶ್ರೀ ಜಗದಾರಾಧ್ಯ ಜಯಶಾಂತಲಿಂಗೇಶ್ವರಿಗೆ ಕರ್ತೃಗತಿಗೆ ರುದ್ರಾಭಿಷೇಕ, ಚಂದನಾಭಿಷೇಕ, ಕ್ಷೀರಾಭಿಷೇಕ, ಮಹಾಮಂಗಳಾರತಿ ನಡೆದಿದೆ. ಅದೇ ತೆರನಾಗಿ 9 ಗಂಟೆಗೆ ವಿಶ್ವ ಶಾಂತಿಗಾಗಿ ವಿಶ್ವ ಯಜ್ಞ ಕಾರ್ಯಕ್ರಮ ಕೂಡ ನಡೀತದೆ. ಅದರಲ್ಲಿ ಬಹಳಷ್ಟು ಜನ ಭಕ್ತಾದಿಗಳು ಪಾಲ್ಗೊಂಡು ಎಲ್ಲ ಜನರ ಸಂತೋಷ ನೆಮ್ಮದಿಗಾಗಿ ಯಜ್ಞವನ್ನು ಪ್ರಾರಂಭಿಸಲಾಗಿದೆ. ಯಜ್ಞವನ್ನು ಶ್ರೀಮಠದ ಉತ್ತರಾಧಿಕಾರಿಗಳಾದಂಥ ರವಿಕಿರಣ ದೇವರು ನಡೆಸಿಕೊಡುತ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಜ್ಞದ ಚಾಲನೆಯನ್ನ ಶ್ರೀ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಕೂಡಿಗೆ ಪೂಜ್ಯರು ನಡೆಸಿಕೊಡುತ್ತಿದ್ದಾರೆ.
ಕಲಕೇರಿ ಕಂದ ಶ್ರೀ ವಿದ್ಯಾನಂದ ಜಾಲಹಳ್ಳಿ ಮಠದ ಗುರುಪಟ್ಟ ಪಡೆದ ಶ್ರೀ ಶಟಸ್ಥಲ ಬ್ರಹ್ಮ ಜಯ ಶಾಂತನಾದ.
ಅದೇ ರೀತಿಯಾಗಿ 10 ಗಂಟೆಗೆ ಅನ್ನಪೂರ್ಣ ಮಹೋತ್ಸವ ಕೂಡ ಕಲಿಕೇರಿ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ಶ್ರೀಮಠಕ್ಕೆ ತಲುಪ್ತಾ ಇದೆ. ನಂತರ ಯಜ್ಞದ ಪೂರ್ಣಾಹುತಿ ಆಗ್ತಾ ಇದೆ. ನಂತರ ಗಣಾರಾಧನೆ, ಅನ್ನ ಸಂತರ್ಪಣೆ ನಡೀತಾ ಇದೆ. ಆಮೇಲೆ ಸಾಯಂಕಾಲ ಶಿವಚಿಂತನ ಗೋಷ್ಠಿ ನಡೀತಾ ಇದೆ. ಶ್ರೀಮಠದ ಒಡೆಯರಾದ ಪರಮ ಪೂಜ್ಯ ಶ್ರೀ ಜಯಶಾಂತಲಿಂಗೇಶ್ವರ.
ಶಿವಾಚಾರ್ಯ ಪೂಜ್ಯ ಅಪ್ಪಾಜಿಯವರ ಸಾನ್ನಿಧ್ಯದಲ್ಲಿ ಅದೇ ತೆರನಾಗಿ ಉದ್ಘಾಟನೆಯನ್ನ ಶ್ರೀ ಗುಂಡುಕನಾಳದ ಗುರುಲಿಂಗ ಶಿವಾಚಾರ್ಯ ಪೂಜ್ಯರು ವಹಿಸ್ತಾ ಇದ್ದಾರೆ. ಆಮೇಲೆ ಸಮ್ಮುಖವನ್ನ ಹಿರೂರಿನ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಉಪಸ್ಥಿತಿಯನ್ನ ಶ್ರೀ ಬೃಂಗೇಶ್ವರ ಶಿವಾಚಾರ್ಯರು ಒಡವಡಿಗೆ ಪೂಜ್ಯರು ವಹಿಸ್ತಾ ಇದ್ದಾರೆ. ಶ್ರೀ ಕಲಿಕೇರಿಯ ಪೂಜ್ಯರಾದ ಸಿದ್ದರಾಮ ಶಿವಾಚಾರ್ಯರು ಕೂಡ ಉಪಸ್ಥಿತಿ ಇರ್ತಾ ಇದ್ದಾರೆ. ಅದೇ ರೀತಿಯಾಗಿ ರವಿಕಿರಣ ದೇವರು ಶ್ರೀಮಠದ ಉತ್ತರಾಧಿಕಾರಿ ಅವರು ವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಈ ನಮ್ಮ ಕಲಿಕೇರಿ, ಬಿಂಜಲವಾಣಿ, ತುಳಗೂರ, ಆಲಗೂರ, ಉದರಗೊಂಡ, ನಮ್ಮ ಕಲಿಕೇರಿಯ ಸುತ್ತಮುತ್ತಲಿನ ಸಕಲ ಸದ್ಭಕ್ತರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಬಹು ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆಸಿಕೊಡುವ ಜನರು
ಕಲಕೇರಿ ಕಂದ ಶ್ರೀ
ಬಂದಿದ್ದಾರೆ.
ಈ ಪ್ರತಿ ಹೋದ ವರ್ಷ ಇರ್ತಕ್ಕಂಥ ಒಂದು ವಿವಾಹಗಳು ಪ್ರಚಾರ ಈ ಬಾರಿ ಆಗಲಿಲ್ಲ.
ವಿದ್ಯಾನಂದ ಜಾಲಹಳ್ಳಿ ಮಠದ ಗುರುಪಟ್ಟ ಪಡೆದ ಶ್ರೀ ಶಟಸ್ಥಲ ಬ್ರಹ್ಮ ಜಯ ಶಾಂತನಾದ.
ಪ್ರಚಾರ ಸಮಿತಿ ರಚನೆ ಮಾಡಿದ್ರು ಅಥವಾ ಇಲ್ಲ?
ಮಾಡಬೇಕು ಅನ್ನುವ ವಿಚಾರ ಮೊದಲಲ್ಲಿತ್ತು. ಯಾಕಂದರೆ ಇಲೆಕ್ಷನ್ ಬಂದಿರೋದ್ರಿಂದ ಮತ್ತು ನಾವು ಯುಗಮಾನೋತ್ಸವ ಮಾಡಬೇಕು ಅಂತೇಳಿ ಮಾಡಿದ್ದೇವೆ ಹೋದ ಸಲ. ಅದಕ್ಕೆ ನಾವು ಪೂರ್ವ ಸಿದ್ಧತೆಗಾಗಿ ಇದು ಮಾಡಿದ್ದೇವೆ. ಈಗ ಅದು ಯುಗಮಾನೋತ್ಸವ ಈ ಲೋಕಸಭಾ ಇಲೆಕ್ಷನ್ ಬಂದಿದ್ದರಿಂದ ಅದರ ಸಂಬಂಧ ನಾವು ಈ ಪ್ರಚಾರ ಕಾರ್ಯವನ್ನು ಸಂಕ್ಷಿಪ್ತ ಮಾಡಿದ್ದೀವಿ. ಯಾಕಂತಂದ್ರೆ ಇದು ನಾವು ಪ್ರಚಾರ ಮಾಡಿದೀವಿ, ನಾವು ನೀತಿ ಸಂಹಿತೆ ಜಾರಿ ಬಂತು ಅಂದರೆ ನಮಗೆ ಅಡೆತಡೆ, ಕಾರ್ಯಕ್ರಮಕ್ಕೆ ಅಡೆತಡೆ ಆಗ್ತದೆ ಅನ್ನುವ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಕಲಿಕೇರಿ ಗ್ರಾಮದ ಸುತ್ತ ಗ್ರಾಮ ಮತ್ತು ಬಿಂದಲಬಾವಿ ಸುತ್ತಮುತ್ತಲ ಗ್ರಾಮದ ಸದ್ಭಕ್ತರನ್ನು ಕರೆದಾಗ ನಮ್ಮ ಧಾರ್ಮಿಕ ಸಭೆ ಇದ್ರಾಗ ಏನು ತೊಂದರೆ ಆಗುವುದಿಲ್ಲ, ನಾವೆಲ್ಲರೂ ನಿಂತು ಮಾಡೋಣ್ರಿ, ಇದೇ ನಮ್ಮ ರಾಜಕೀಯ ಸಭೆ ಅಲ್ಲ ಅನ್ನುವ ವಿಚಾರವನ್ನು ಹೇಳಿದಾಗ ಎಲ್ಲ ಸದ್ಭಕ್ತರ ಇಚ್ಛೆಯಂತೆ ನಾವು ಅಲ್ಪ ಅವಧಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಅದಕ್ಕಾಗಿ ಇದು ಪೂರ್ವಭಾವಿ ಸಭೆ ಮತ್ತು ಸಮಿತಿಗಳನ್ನು ರಚನೆ ಮಾಡೋದಾಗಲಿಲ್ಲ. ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಸಮಿತಿಗಳನ್ನು ಮಾಡಿ ಸಾಮೂಹಿಕ ವಿವಾಹಗಳನ್ನು ಇನ್ನೂ ಅನೇಕ ಅಭಿವೃದ್ಧಿಗೆ ಕೆಲಸಗಳನ್ನು ಮಾಡುವಂಥ ಕಾರ್ಯ ನಮ್ಮ ಶ್ರೀಮಠದ ಪೂಜ್ಯರು ಮಾಡ್ತಾ ಇದ್ದಾರೆ ಅನ್ನುವ ವಿಚಾರವನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಕೆಲವು ಭಕ್ತರಿಗೆ ಏನಾದರೂ ಈ ಮಠದ ಸಂದೇಶ ನಮಗೆ ರವಾನೆ ಆಗಿಲ್ಲ, ಕಾರ್ಯಕ್ರಮ ಬಗ್ಗೆ ನಮಗೆ ಬಂದು ಅಪ್ಪವ್ರು ತಿಳಿಸಿಲ್ಲ ಅಂತಕ್ಕಂಥ ನೋವನ್ನು ಹೊಂದಿರತಕ್ಕಂಥ ಭಕ್ತಾದಿಗಳಿಗೆ ಮಠದ ವತಿಯಿಂದ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನಾವು ಈಗ ಸುಮಾರು 4-5 ದಿನಗಳ ಹಿಂದೆ ಎಲ್ಲ ಸುತ್ತಮುತ್ತಲಿನ ಹಳ್ಳಿಗಳಿಗೆ ನಮ್ಮ ಕರಪತ್ರಿಗಳು ಮತ್ತು ಪತ್ರಿಕೆಗಳು ಹೋಗಿದ್ದಾವೆ. ಅದ್ರ ಜೊತೆಗೆ ವಾಹನದಿಂದ ಪ್ರಚಾರ ಕಾರ್ಯ ಕೂಡ 2 ದಿನದಿಂದ ಪ್ರಚಾರ ಕಾರ್ಯ ಕೂಡ ಅಚ್ಚುಕಟ್ಟಾಗಿ ನಮ್ಮ ಭಕ್ತರು ಮಾಡಿದ್ದಾರೆ. ಅದು ಯಾರೋ ಒಬ್ಬೊಬ್ಬರಿಗೆ ಅದು ಏನೋ ಮುಟ್ಟಿರ್ಲಿಕ್ಕಿಲ್ಲ, ಅದು ಅವರು ಕೂಡ ಇದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತಾರೆ.
ತಾವು ಜರಳ್ಳಿ ಅಪ್ಪವರ ಶಿಷ್ಯ ಮಕ್ಕಳಲ್ಲಿ ಕೂಡ ತಾವು ಕೂಡ ಒಬ್ಬರು ಮತ್ತು ಈ ಒಂದು ಜಗದಾರಾಧ್ಯ ಜಯಶಾಂತಲಿಂಗೇಶ್ವರ ಮಹಾಮಠ ಪರವಾಗಿ ತಾವು ಯಾವತ್ತೂ ತಮಸ್ತಕ್ಕಂಥ ಮನವಿ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಯಾವ ರೀತಿ ಸಿದ್ಧತೆಗಳನ್ನು ಹಮ್ಮಿಕೊಂಡಿದ್ರಿ?
ಕಲಕೇರಿ ಕಂದ ಶ್ರೀ ವಿದ್ಯಾನಂದ ಜಾಲಹಳ್ಳಿ ಮಠದ ಗುರುಪಟ್ಟ ಪಡೆದ ಶ್ರೀ ಸ್ಥಳ ಬ್ರಹ್ಮ ಜಯ ಶಾಂತನಾದ.
ಪತ್ರಿಕೆ ಮುಖಾಂತರ ಸಂದೇಶವನ್ನು ರವಾನೆ ಮಾಡಿದ್ದೀವಿ. ಆಮೇಲೆ ದೊಡ್ಡ ದೊಡ್ಡ ವಾಲ್ ಪೋಸ್ಟ್ಗಳನ್ನು ಹಾಕಿದ್ದೀವಿ. ಆಮೇಲೆ ನ್ಯೂಸ್ ಪೇಪರಲ್ಲಿ ಸುದ್ದಿ ಮಾಧ್ಯಮದ ಮೂಲಕ ಪ್ರಸಾರ ಮಾಡಿದ್ದೀವಿ. ಒಂದು ವಾಹನ ಬಿಟ್ಟು ಎಲ್ಲ ಕಡೆ ಪ್ರಚಾರ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ತಕ್ಕ ಮಟ್ಟಿಗೆ ಒಂದು ಪ್ರಚಾರದ ವ್ಯವಸ್ಥೆಯನ್ನು ಕೈಗೊಂಡಿದ್ದೀವಿ.
ಹಾಗಾದರೆ ಈ ಒಂದು ಅಡ್ಡಪಲ್ಲಕ್ಕಿ ಉತ್ಸವ ಯಾವ ರೀತಿಯಾಗಿ ಜರುಗ್ತಾ ಇದೆ?
ಅಡ್ಡಪಲ್ಲಕ್ಕಿ ಮಹೋತ್ಸವ ಇದೇ ಪ್ರಥಮ ಬಾರಿಗೆ ಜಯಶಾಂತಲಿಂಗನ ಒಂದು ರಜತ ಮಹೋತ್ಸವ, ರಜತ ಮೂರ್ತಿ ಮಹೋತ್ಸವ ಕಲಕೇರಿ ಗ್ರಾಮದಲ್ಲಿ ಈ ಪ್ರಥಮ ಬಾರಿಗೆ ನಡೀತಾ ಇದ್ದು, ಈಗಾಗಲೇ ವಾದ್ಯಮೇಳಗಳು ಬಂದಿದ್ದಾವೆ. ಈಗ ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪಲ್ಲಕ್ಕಿ ಮಹೋತ್ಸವ ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶ್ರೀಮಠಕ್ಕೆ ಬರ್ತಾ ಇದೆ.
ಈ ಒಂದು ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಸುಮಾರು ಭಕ್ತಾದಿಗಳು ಎಷ್ಟೊಂದು ಜನ ಭಾಗವಹಿಸ್ಬೋದು ಅಂತ ತಾವು ಹೇಳ್ತಿರ್ಬೋದು?
ಸುಮಾರು ಒಂದು 400ರಿಂದ 500 ಜನ ಭಕ್ತಾದಿಗಳು ಇದರಲ್ಲಿ ಭಾಗವಹಿಸ್ಬೋದು ಅಂತ ನಮ್ಮ ನಿರೀಕ್ಷೆ.
ಯಾವ ಮಾರ್ಗವಾಗಿ ಈ ಒಂದು ಅಡ್ಡಪಲ್ಲಕ್ಕಿ ಉತ್ಸವ ಹೋಗಿ ಎಲ್ಲಿಂದ ಮತ್ತೆ ವಾಪಸ್ ಬರ್ತದೆ ಅಂತಕ್ಕಂಥದ್ದು ಹೇಳ್ತಾರೆ?
ಈಗ ನಮ್ಮ ಶ್ರೀಮಠದಿಂದ ಪ್ರಾರಂಭವಾಗಿ ಭಾಗ್ಯವಂತಿ ಗುಡಿ ಮುಂದೆ ಹೋಗಿ ನಂತರ ಮಡಿವಾಳೇಶ್ವರ ಗುಡಿ, ಮಡಿವಾಳೇಶ್ವರ ಗುಡಿಯಿಂದ ಅಂಬಾಭವಾನಿ ಗುಡಿ, ಅಂಬಾಭವಾನಿ ಗುಡಿಯಿಂದ ವೆಂಕಟರಮಣನ ಗುಡಿ, ವೆಂಕಟರಮಣ ಗುಡಿಯಿಂದ ಊರಿನ ಬಾಡಿನ ಕಟ್ಟೆಯೊಳಗೆ ಹಾಯ್ದು ದೇಶಮುಖ ಮಂದಿರದ ಬಳಿ ಹಾಯ್ದು ಮತ್ತೆ ಕಲ್ಯಾಣ ಮಂಟಪದಿಂದ ಶ್ರೀಮಠಕ್ಕೆ ಬರುವಂಥ ಒಂದು ಮಾರ್ಗವನ್ನು ವಿಚಾರ ಮಾಡಿದ್ದೀವಿ.
ಇದಕ್ಕೋಸ್ಕರವಾಗಿ ತಮ್ಮ ಒಂದು ಪ್ರಯತ್ನ, ತಮಗೆ ಯಾವ ರೀತಿ ಒಂದು ಸಂತೋಷ, ತೃಪ್ತಿ ಏನಾದರೂ ದೊರಕಿದೆಯಾ?
ಅದು ಹೇಳಲಾಗುವಷ್ಟು ತೃಪ್ತಿ ಸಿಕ್ಕಿದೆ. ಯಾಕಂದರೆ ಪೂರ್ವದಲ್ಲಿ ಈ ಗ್ರಾಮ ಪುಷ್ಕರಪುರ ಅಂತ ಇತ್ತು. 6ನೇ 8ನೇ ಶತಮಾನದಲ್ಲಿ ಮೂಲ ಜಯಶಾಂತಲಿಂಗೇಶ್ವರರು ಜಾಲಹಳ್ಳಿಯಿಂದ ಕಲಿಕೆರೆಗೆ ಬಂದು ಇಲ್ಲೊಂದು ಆಗಿನ ದೇಶಮುಖ ಮನೆತನದವರು ಒಂದು ಕಲ್ಲಿನ ಕೆರೆಯನ್ನು ಕಟ್ಟಿಸಿದರು. ಅಕಾಲ ಬಿದ್ದಿತ್ತು ಆ ಒಂದು ವೇಳೆಯಲ್ಲಿ. ಆವಾಗ ಜಯಶಾಂತಲಿಂಗದೇವರು ಬಂದು ಒಂದು ಕಲ್ಲಿನ ಆನೆಯಲ್ಲಿ ಸೊಂಡಿ ಮುಖಾಂತರ ನೀರನ್ನು ತರಿಸಿ ಆ ಕೆರೆಯನ್ನು ತುಂಬಿಸಿ ಇದಕ್ಕೆ ಕಲ್ಲಿನ ಕೆರೆ ಅಂತ ಹೆಸರು ಅಲ್ಲಿಂದ ಇಲ್ಲಿವರೆಗೆ ನಡ್ಕೊಂಡು ಬಂದ ಇದೆ. ಪ್ರಸಿದ್ಧ ಪೀಠಾಧಿಪತಿಗಳು ಆ ಮೂಲ ಜಯಶಾಂತಲಿಂಗ ಶಿವಾಚಾರ್ಯರ ಒಂದು ಮೂರ್ತಿಯನ್ನು ಕಲ್ಕೇರಿಯಲ್ಲಿ ಸ್ಥಾಪನೆ ಮಾಡಿ ಈ ಒಂದು ಭಾಗಕ್ಕೆ ಒಂದು ಒಳ್ಳೆಯ ಸಮೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದ, ಅದೊಂದು ಸದುದ್ದೇಶದಿಂದ ಪೂಜ್ಯ ಅಪ್ಪಾಜಿಯವರು ಈ ಕಾರ್ಯಕ್ರಮವನ್ನು ಮೂರ್ತಿ ಸ್ಥಾಪನೆ ಮಾಡಿ ಪ್ರತಿ ವರ್ಷ ಇಲ್ಲಿ ಜಾತ್ರೆಯನ್ನು ನೆರವೇರಿಸಬೇಕಂತ ಹೇಳಿ ವಿಚಾರ ಮಾಡಿ ಇದನ್ನು ಹಮ್ಮಿಕೊಂಡಿದ್ದೀವಿ.
ಜಾಲಹಳ್ಳಿ ಮಠಕ್ಕೆ ತಾವು ಬೇಡಿಕೊಳ್ಳೋದ್ರಿಂದ ಮತ್ತು ಭಕ್ತಿಯಿಂದ ನಡ್ಕೊಳ್ಳೋದ್ರಿಂದ ತಮಗೆ ವೈಯಕ್ತಿಕವಾಗಿ ಯಾವ ಒಂದು ಒಳ್ಳೆಯದನ್ನು ಆಗಿದ್ದೇವೆ ಅಂತಕ್ಕಂಥದ್ದು ಏನಾದರೂ ಹೇಳ್ತೀರಾ?
ನನ್ನ ವೈಯಕ್ತಿಕ ಅಂದರೆ ನಂದು ಯಾವುದೇ ಕೆಲಸ ನಮ್ಮ ಮನಸ್ಸಿನಾಗ ಸಂಕಲ್ಪ ಮಾಡಿದರೆ ಸಾಕು, ನಮ್ಮ ಕೆಲಸ ನೆರವೇರ್ತದೆ. ಉದಾಹರಣೆಗೆ ನನ್ನ ಮಗಳು ಒಬ್ಬಳು ಅಡ್ವೊಕೇಟ್ ಆದಳು, ಮತ್ತೊಬ್ಬ ಮಗಳು ಡಾಕ್ಟರ್ ಆದಳು, ಇನ್ನೊಬ್ಬ ಮಗಳು MA ಮಾಡ್ತಾಳೆ, ನೆಕ್ಸ್ಟ್ ಮುಂದೆ PhD ಮಾಡ್ತಾಳೆ. ಹೀಗೆ ನಮ್ಗೆ ಎಲ್ಲ ರೀತಿಯಲ್ಲೂ ಸಂಪತ್ತನ್ನು ನಾವು ಪೂಜ್ಯ ಅಪ್ಪಾಜಿಯವರ ಒಂದು ಪಾದಕ್ಕೆ ಬೇಡಿಕೊಂಡಾಗ ನಮ್ಗೆ ಕ್ಷಣ ಮಾತ್ರದಲ್ಲಿ ನಮ್ಮ ಸಂಕಲ್ಪಗಳು ಈಡೇರ್ತವೆ.
ಅದಕ್ಕೆ ನಮಗೂ ಕೂಡ ನಾವು ಗಮನಿಸಿದ ಹಾಗೆ ಅಪ್ಪಾಜಿಯವರ ಶ್ರೀಮಠಕ್ಕೆ ತಾವು ಭೂಮಿ ಕೂಡ ದಾನವನ್ನು ನೀಡಿದಿರಿ. ತಾವು ದಾನಿಗಳಂತೂ ಕೂಡ ಕೇಳಿದ್ದೀವಿ. ಅದೇ ರೀತಿಯಾಗಿ ತಮ್ಮ ಒಂದು ದಾನದ ಜೊತೆಗೇ ಈ ಸೇವೆಯನ್ನು ಸಲ್ಲಿಸ್ತಾ ಇದ್ದಕ್ಕೆ ನಮ್ಮ ವತಿಯಿಂದ ತಮಗೆ ಧನ್ಯವಾದಗಳು ಸರ್.